ಯೂಟ್ಯೂಬ್ ನೋಡಿಕೊಂಡು ಮನೆ ಕಳ್ಳತನ ಮಾಡ್ತಾ ಇದ್ದಂತಹ ಭೂಪ ಕಳ್ಳತನ ಮಾಡಿ ಬಂದು ಪೊಲೀಸರ ಜೊತೆನೆ ಹುಚ್ಚಾಟವನ್ನ ಮೆರೆದಿದ್ದಾನೆ. ಈತ ಸ್ಟೇಷನ್ ಬಳಿನೇ ಮನೆ ಮಾಡ್ಕೊಂಡಿದ್ದ ಕಿಲಾಡಿ. ಎಸ್ ಏರಿಯಾದಲ್ಲಿ ಕಳ್ಳತನ ಮಾಡಿ ಪೊಲೀಸರ ಜೊತೆ ಓಡಾಟವನ್ನು ಕೂಡ ಮಾಡ್ಕೊಂಡಿರ್ತಾನೆ. ಎನ್ಎಸ್ ಪಾಳ್ಯದಲ್ಲಿ ಕಳ್ಳತನ ಮಾಡುವ ಸಂದರ್ಭದಲ್ಲಿ ಸಿಕ್ಕಿ ಬಿದ್ದಿದ್ದಾನೆ ಸುನೀಲ. ಎಸ್, ನಾವೆಲ್ಲ ನೋಡಿದ್ದೀವಿ, ಕಳ್ಳತನ ಮಾಡೋದಕ್ಕೆ ಈತ ಯೂಟ್ಯೂಬ್ ಅನ್ನ ನೋಡ್ಕೊಂಡಿದ್ದಾನೆ. ಅಡುಗೆ ಮಾಡೋದಕ್ಕೆ ನಾವು ಯೂಟ್ಯೂಬ್ ನೋಡ್ತೀವಿ, ಅಥವಾ ಬೇರೆ ಬೇರೆ ಕೆಲಸ ಕಾರ್ಯಗಳಿಗೆ ಯೂಟ್ಯೂಬ್ ನೋಡ್ಕೊಂಡು ಮಾಡೋದು ಸರ್ವೇ ಸಾಮಾನ್ಯ. ಆದ್ರೆ ಈತ ಕಳ್ತನ ಮಾಡೋದಕ್ಕೇನೆ ಯೂಟ್ಯೂಬ್ ನೋಡ್ಕೊಂಡು ಕಳ್ತನ ಮಾಡ್ತಾ ಇದ್ನಂತೆ. ಎಸ್, ಯೂಟ್ಯೂಬ್ ನೋಡ್ಕೊಂಡು ಮನೆ ಕಳ್ಳತನ ಮಾಡ್ತಾ ಇದ್ದಂತಹ ಭೂಪ ಕಳ್ಳತನ ಮಾಡ್ಕೊಂಡು ಬಂದು ಪೊಲೀಸರ ಜೊತೆನೆ ಹುಚ್ಚಾಟವನ್ನ ಮೆರಿತಾ ಇದ್ದ. ಗಮನಿಸ್ತಾ ಇದ್ದೀರಾ, ಒಂದು ಕಡೆ ಐಷಾರಾಮಿ ಬದುಕು, ಯೂಟ್ಯೂಬ್ ನೋಡ್ಕೊಂಡು ಕಳ್ತನ ಮಾಡ್ಕೊಂಡ್ಬಂದು ಪೊಲೀಸರ ಜೊತೆನೆ ಸ್ನೇಹ ಬಾಂಧವ್ಯ ಹುಚ್ಚಾಟ ಮೆರಿತಾ ಇದ್ದ. ಈತ ಸ್ಟೇಷನ್ಗೆ ಏನು ಹತ್ರದಲ್ಲೇ ಇರುವಂತಹ ಮನೆಯಲ್ಲೇ ಇರ್ತಾನೆ, ಸ್ಟೇಷನ್ ಬಳಿನೇ ಮನೆ ಮಾಡ್ಕೊಂಡಿರ್ತಾನೆ ಈ ಕಿಲಾಡಿ ಕಳ್ಳ. ಏರಿಯಾದಲ್ಲಿ ಕಳ್ಳತನ ಮಾಡಿಕೊಂಡು ಪೊಲೀಸರ ಜೊತೆನೆ ಹವಾ ಮೇಂಟೈನ್ ಮಾಡ್ತಿರ್ತಾನೆ. ಎನ್ಎಸ್ ಪಾಳ್ಯದಲ್ಲಿ ಕಳ್ಳತನ ಮಾಡುವಂತಹ ಸಂದರ್ಭದಲ್ಲಿ ಸುನೀಲ ಸಿಕ್ಬಿದ್ದಿರ್ತಾನೆ. ಸುನೀಲ್ ಅಲಿಯಾಸ್ ತಮಟೆ ಕೊನೆಗೂ ಪೊಲೀಸರ ಬಲೆಗೆ ಬಿದ್ದಿರುವಂಥದ್ದು. ಕಾಕಿಯಿಂದ ರಾಜ ಮರ್ಯಾದೆ ಪಡಿತಿದ್ದವನಿಗೆ ಲಾಠಿ ರುಚಿಯನ್ನು ಕೂಡ ನೀಡಿದ್ದಾರೆ ಪೊಲೀಸರು. ಕಳ್ಳತನ ಮಾಡಿರುವುದಾಗಿ ತಪ್ಪನ್ನ ಒಪ್ಕೊಂಡಿರ್ತಾನೆ ಈ ಆರೋಪಿ ನಿಖಿಲ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ಎಸ್ ವೆಂಕಟೇಶ್, ನಾವು ಏನೇನೋ ಕೆಲಸ ಕಾರ್ಯಗಳಿಗೆ ಯೂಟ್ಯೂಬ್ ನೋಡ್ಕೊಂಡು ಆ ಕೆಲಸ ಮಾಡೋದು ಸರ್ವೇ ಸಾಮಾನ್ಯ. ಆದ್ರೆ ಕಳ್ತನ ಮಾಡೋದಕ್ಕೆ ಯೂಟ್ಯೂಬ್ ನೋಡ್ಕೊಂಡು ಮನೆ ಕಳ್ತನ ಮಾಡಿರೋದು ನಿಜಕ್ಕೂ ಕೂಡ ಇದೇ ಮೊದಲನೇ ಬಾರಿಗೆ ಅನ್ಸುತ್ತೆ. ಆಕ್ಚುಲಿ ಈ ಆರೋಪಿ ಬಗ್ಗೆ ಹೇಳಿರ್ತೀರಿ. ಎಸ್ ವೆಂಕಟೇಶ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ? ಸೊ ಕರೆ ಕಡಿತಗೊಂಡಿದೆ. ಯೂಟ್ಯೂಬ್ ನೋಡಿಕೊಂಡು ಮನೆಗಳತನ ಮಾಡ್ತಾ ಇದ್ದಂತಹ ಭೂಪ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಕಳ್ಳತನ ಮಾಡಿ ಬಂದು ಪೊಲೀಸರ ಜೊತೆನೆ ಹುಚ್ಚಾಟವನ್ನ ಮೆರೆತಿರ್ತಾನೆ. ನಿಜಕ್ಕೂ ಕೂಡ ಇವರ ಧೈರ್ಯವನ್ನ ಶ್ಲಾಘನೆ ಮಾಡಲೇಬೇಕು. ಯಾಕಂತಂದ್ರೆ ಕಳ್ಳತನ ಅಂದ್ರೆ ಏರಿಯಾದಲ್ಲೇ ಇದ್ಕೊಂಡು ಏರಿಯಾದಲ್ಲಿ ಇರುವಂತಹ ಮನೆಗಳಿಗೆ ಕಳ್ಳತನ ಮಾಡಿ ಅದಾದ ನಂತರ ಪೊಲೀಸರ ಜೊತೆನೆ ಒಡನಾಟ ಇಟ್ಕೊಂಡಿರುವಂತಹ ಭೂಪ ಸುನೀಲ್ ಅಲಿಯಾಸ್ ತಮಟೆ ಕೊನೆಗೂ ಪೊಲೀಸರ ಬಲೆಯಲ್ಲಿ ಇರುವಂಥದ್ದು. ಕಾಕಿಯಿಂದ ರಾಜ್ಯ ಮರ್ಯಾದೆ ಪಡೆಯುತ್ತವನಿಗೆ ಈಗ ಲಾಠಿ ರುಚಿಯನ್ನು ಕೂಡ ನೀಡಲಾಗಿರುವಂಥದ್ದು.